Lakme Iconic Kajal, now two times darker, because bat wings are the new cat eyes. Fashion devils paint angel wings. The butterfly effect. Attract, distract. I fly. I fly with my eyes. Lakme Iconic, 24 hours of slim.
ಮೊದಲನೇ ಬಾರಿಗೆ ವಿಶೇಷವಾಗಿ ನನ್ನ ಕ್ಷೇತ್ರಕ್ಕೆ ವಿಸಿಟ್ ಮಾಡ್ತಾ ಇದ್ದಾರೆ ಪ್ರಸಾದ್ ಅಬ್ಬಯ್ಯವರು. ನಾನು ಮೊನ್ನೆ ಸ್ಲಮ್ ಬೋರ್ಡಿಗೆ ಹೋಗಿ ನಮ್ಮ ಅನೇಕ ಸಮಸ್ಯೆ ನನಗೆ ಯಲ್ಲಾಪುರಕ್ಕೆ ಮತ್ತು ಮುಂಡಗೋಡಿಗೆ ಇನ್ಫ್ರಾಸ್ಟ್ರಕ್ಚರ್ಗೆ 20, 21, 21 ಕೋಟಿ ಬೇಕಾಗಿದೆ. ಹಾಗಾಗಿ ಸ್ವತಃ ಸ್ಥಳ ಪರೀಕ್ಷೆ ಮಾಡಿ ಯಲ್ಲಾಪುರದ ಮುಖ್ಯಮಂತ್ರಿಗಳು 2ನೇ ತಾರೀಕು, 3ನೇ ತಾರೀಕು ಉದ್ಘಾಟನೆ ಕೂಡ ವರ್ಚುವಲ್ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಯಲ್ಲಾಪುರದಲ್ಲಿ ಕೆಲಸ ಮುಗಿದು ಪೇಂಟಿಂಗು ಮುಗಿತಾ ಬಂತು. ಹಾಗಾಗಿ ನಾನೇ ವಿನಂತಿ ಮಾಡಿದೆ, ತಾವು ಬಂದು ಸ್ವತಃ ಸ್ಥಳ ನೋಡಿದರೆ ಯಾಕೆ ಕೆಲಸ ಎಲ್ಲಿ ಬಂದು ಮುಟ್ಟಿದೆ. ಇದು ಬಡವರಿಗೆ ಕೊಡ್ತಕ್ಕಂಥ ಮನೆ. ಸರ್ಕಾರ ಮುಂಚೆ ಫಲಾನುಭವಿ ಎಲ್ಲನೂ ತುಂಬಬೇಕಿತ್ತು. ಈ ನಾಡಿನ ಮುಖ್ಯಮಂತ್ರಿಗಳು ಮೊನ್ನೆ ನಮ್ಮ ಮಂತ್ರಿಗಳಂಥ ಜಮೀರ್ ಅವರ ವಿನಂತಿ ಮೇರೆಗೆ 1 ಲಕ್ಷ ಮಾತ್ರ ಫಲಾನುಭವಿ, ಅದು ಬಿಟ್ಟು ಉಳಿದ ಎಲ್ಲ 8, 7,70,000ದಲ್ಲಿ 6,70,000ವನ್ನು ಸರ್ಕಾರವೇ ಭರಣ ಮಾಡ್ತಕ್ಕಂಥ, ಅದರಲ್ಲಿ 2 ಲಕ್ಷ ನಾವು ಕಾರ್ಮಿಕ ಮಂತ್ರಿ ಇದ್ದಾಗ 2 ಲಕ್ಷ ಕೊಟ್ಟೆ ಪ್ರತಿ ಫಲಾನುಭವಿಗೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸ್ಥಳ ಪರೀಕ್ಷೆ ಮಾಡಿದ್ದಾರೆ. ಇಲ್ಲಿ ಮುಗಿಸಿ ಅವ್ರು ಯಲ್ಲಾಪುರಕ್ಕೂ ಸ್ಥಳ ವೀಕ್ಷಣೆ ಮಾಡಿ ಕಳಿಸ್ಬೇಕಾಗಿದೆ. ಹಾಗಾಗಿ ನನಗೆ ವಿಶ್ವಾಸ ಇದೆ, ಆ ಸ್ಥಳ ನೋಡಿದ ಮೇಲೆ, ಬೆಂಗಳೂರಿಗೆ ಹೋದ ಮೇಲೆ ಇದಕ್ಕೊಂದು ಕಾಯಕಲ್ಪವನ್ನು ಕಲ್ಪಿಸ್ತಾರೆ ಅಂತೇಳಿ.
ಪ್ರಥಮ ಬಾರಿಗೆ ಸ್ಲಮ್ ಬೋರ್ಡ್ ಚೇರ್ಮನ್ ಆದಮೇಲೆ ಪ್ರಥಮ ಬಾರಿಗೆ ನಾನು ಈ ಮುಂಡಗೋಡು ಮತ್ತು ಯಲ್ಲಾಪುರ್, ಇಲ್ಲಿ ಸುಮಾರು ಮುಂಡಗೋಡಿನಲ್ಲಿ 900, 906 ಮತ್ತು 578 ಯಲ್ಲಾಪುರ್ನಲ್ಲಿ ಈಗಾಗಲೇ ಮನೆಗಳ ಸಂಪೂರ್ಣವಾಗಿ ಫಿನಿಶಿಂಗ್ ಸ್ಟೇಜ್ನಲ್ಲಿದೆ.
906. 578.
ಇವತ್ತು 2ನೇ ತಾರೀಕಿಗೆ ನಮ್ಮ ರಾಜ್ಯದ ಘನವೆತ್ತ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಸುಮಾರು 36,000 ಮನೆಗಳನ್ನು ಇವತ್ತು ಬೆಂಗಳೂರಿನಲ್ಲಿ ಏಕಕಾಲಕ್ಕೆ ಸುಮಾರು 28 ಜಿಲ್ಲೆಯ ಎಲ್ಲ ಮನೆಗಳನ್ನು ಕೂಡ ವರ್ಚುವಲ್ ಮುಖಾಂತರ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇವತ್ತು ಆ ರೀತಿಯಲ್ಲಿ ಈ ಭಾಗದ ಜನಪ್ರಿಯ ಶಾಸಕರಾದಂಥ ಹೆಬ್ಬಾರ್ ಸಾಹೇಬರು ಕೂಡ ಈಗಾಗಲೇ ನನ್ನ ಒಂದು ಸ್ಲಮ್ ಬೋರ್ಡ್ಗೆ ಬಂದುಬಿಟ್ಟು ಬಹುಶಃ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ಗೆ, ಮೂಲಭೂತ ಸೌಕರ್ಯಗಳಿಗೆ ಸುಮಾರು 20-25 ಕೋಟಿ ರೂಪಾಯಿ ನನಗೆ ಅನುದಾನ ಈ ತಕ್ಷಣ ಬಿಡುಗಡೆ ಮಾಡಬೇಕು ಅನ್ನುವಂಥದ್ದು ಕೂಡ ಹೇಳ್ಕೊಳ್ತಾರೆ. ಆದರೆ ಹಿಂದೆ ಕೂಡ ಸ್ಲಮ್ ಬೋರ್ಡ್ಗೆ ಅವ್ರದ್ದು ಕಾರ್ಮಿಕ ಸಚಿವರಾಗಿ ಇದ್ದಾಗ ಕೂಡ ಬಹಳಷ್ಟು ನಮ್ಮ ಬೋರ್ಡಿಗೂ ಕೂಡ
460 ಕೋಟಿ.
460 ಕೋಟಿ ರೂಪಾಯಿ ಅವರು ನಮ್ಮ ಸ್ಲಮ್ ಬೋರ್ಡ್ಗೆ ಕೊಡುವಂಥ ಕೆಲಸ ಮಾಡಿದ್ದಾರೆ. ಖಂಡಿತವಾಗಿ ಕೂಡ ಅವರು ಯಾವುದು ಮೂಲಭೂತ ಸೌಕರ್ಯಗಳನ್ನು ಸುಮಾರು 20-25 ಕೋಟಿ ಕೊಟ್ಟಿದ್ದಾರೆ. ಈಗಾಗಲೇ ನಾನು ಕಮಿಷನರ್ಗೆ ನಿರ್ದೇಶನ ನೀಡಿದ್ದೀನಿ. ಇಮಿಡಿಯೇಟಾಗಿ ಅವರು ಯಾವ ದುಡ್ಡು ಕೇಳಿದ್ದಾರೆ ಅದನ್ನೆಲ್ಲ ಕೂಡ ಬಿಡುಗಡೆ ಮಾಡಬೇಕನ್ನುವಂಥದ್ದು ಕೂಡ ನಾನು ಹೇಳಿದ್ದೀನಿ. ಇವತ್ತು ನಾನು ಅದನ್ನು ವೀಕ್ಷಣೆ ಮಾಡ್ತಾ ಇದ್ದೀನಿ, ಯಾವ ರೀತಿ ಮನೆಗಳನ್ನು ನಿರ್ಮಾಣ ಮಾಡಿದ್ದಾರೆ ಅನ್ನುವಂಥದ್ದು. ಭಾಳ ಖುಷಿ ಅಂತಂದರೆ ಇದು ಪ್ರಥಮ ನಾನು ಭೇಟಿ. ಇದು ಇಡೀ ರಾಜ್ಯದಲ್ಲಿ ಬೇರೆ ಹತ್ರ ನಾನೆಲ್ಲ ಕಡೆ ಟೂರ್ ಮಾಡಬೇಕಾಗಿತ್ತು. ಆದರೆ ಇದೇ ಪ್ರಥಮ ಬಾರಿಗೆ ನಾವು ಈ ವೀಕ್ಷಣೆ ನಡೀತಾ ಇದೆ. ಖಂಡಿತವಾಗಿ ಕೂಡ ಈ ಭಾಗದಲ್ಲಿ ಏನೇನು ಸಮಸ್ಯೆಗಳಿದೆ ಅವನ್ನೆಲ್ಲ ಕೂಡ ನಾನು ಆದಷ್ಟು ಬೇಗ ಸ್ಪಂದಿಸುವಂಥ ಕೆಲಸ ಮಾಡ್ತೀನಿ.